ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಪ್ಪ ಅಂದ್ರೆ ಆಕಾಶ ಅಂತೀವಿ. ಅಪ್ಪನ ಸ್ಥಾನವನ್ನ ಯಾರಿಂದಲೂ ತುಂಬೋದಿಕ್ಕಾಗಲ್ಲ ಬಿಡಿ. ಅದರಲ್ಲೂ ಹೆಣ್ಮಕ್ಳಿಗೆ ಅಪ್ಪ ಅಂದ್ರೆ ಪ್ರಪಂಚ, ಅಪ್ಪ ಅಂದ್ರೆ ಸರ್ವಸ್ವ. ಹೆಣ್ಮಕ್ಳ ಪಾಲಿಗೆ ಸೂಪರ್ ಹೀರೋ ಅಪ್ಪನೇ ಆಗಿರ್ತಾರೆ. ಖುಷಿ ಇರಲಿ ನೋವಿರಲಿ ಅಪ್ಪನೇ ಎಲ್ಲವೂ ಆಗಿರ್ತಾರೆ. ಅಪ್ಪನ ಮುಂದೆ ನಿಂತು ಮಾತನಾಡೋದಿಕ್ಕೂ ಭಯ ಪಟ್ರು ಅಪ್ಪನೇ ಫೇವರೇಟ್ ಪರ್ಸನ್. ಬದುಕಿನ ಮೌಲ್ಯಗಳನ್ನ ಮಕ್ಕಳಿಗೆ ಹೇಳ್ಕೊಡೋದು ತಂದೆಯೇ. ಆದ್ರೆ ಚಿಕ್ಕ ವಯಸ್ಸಲ್ಲೇ ತಂದೆಯನ್ನ ಕಳ್ಕೊಂಡು ಬದುಕುವವರ ನೋವು ನಿಜಕ್ಕೂ ಅವರಿಗಷ್ಟೇ ಗೊತ್ತು. ಇಂತಹದ್ದೇ ನೋವು ಅನುಭವಿಸಿದವರು ನಟಿ ಕೃತಿಕಾ ರವೀಂದ್ರ. ನಟಿ ಕೃತಿಕಾ ರವೀಂದ್ರ ಅಂದ್ರೆ ಅದೆಷ್ಟು ಜನರಿಗೆ ನೆನಪಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಸುಮಾರು 10 ವರ್ಷದ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ರಾಧಾ ಕಲ್ಯಾಣದ ನಟಿ ಅಂದ್ರೆ ಖಂಡಿತ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಟೈಮ್ನಲ್ಲಿ ಇದೇ ಕೃಷ್ಣ ಸುಂದರಿ ಟಿವಿ ಲೋಕದಲ್ಲಿ ದೊಡ್ಡ ಸದ್ದು ಮಾಡಿದ್ರು. ಮೇಲಿಂದ ಮೇಲೆ ಸೀರಿಯಲ್ ಕೂಡ ಮಾಡಿದ್ರು. ಆದ್ರೆ ಈಗ ಎಲ್ಲಿ ಹೋದ್ರು ಏನಾದ್ರೂ ಅನ್ನೋದರ ಸಣ್ಣ ಸುಳಿವೂ ಇಲ್ಲ. ವರ್ಷದ ಹಿಂದೆ ಭೂಮಿಗೆ ಬಂದ ಭಗವಂತ ಅನ್ನೋ ಸೀರಿಯಲ್ನಲ್ಲಿ ನಟಿಸಿದ್ದೇ ಕೊನೆ, ಮತ್ಯಾವ ಸೀರಿಯಲ್ನಲ್ಲೂ ಕಾಣಿಸ್ತಿಲ್ಲ. ನಟಿ ಕೃತಿಕಾ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಣ್ಣದ ಲೋಕ ಅನ್ನೋದು ಮಾಯಾಲೋಕ ಇದ್ದಂತೆ. ಅದೃಷ್ಟ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಕ್ಯಾರೆ ಅನ್ನೋರೇ ಇಲ್ಲ. ಬಣ್ಣದ ಬದುಕೇ ಹಾಗೆ. ಈಗಿದ್ದವರು ಕೆಲ ದಿನಗಳಲ್ಲಿ ಮಾಯವಾಗಿ ಬಿಡ್ತಾರೆ. ವರ್ಷಗಳು ಉರುಳಿದ ಮೇಲೆ ತೆರೆ ಮೇಲೆ ಕಾಣಿಸ್ಕೊಂಡು ಮತ್ತೆ ಮೋಡಿ ಮಾಡ್ತಾರೆ. ಈ ಬಣ್ಣದ ಜಗತ್ತಿನಲ್ಲಿ ಶಾಶ್ವತವಾಗಿ ಇರೋದು ತುಂಬಾನೇ ಕಷ್ಟ. ಸದಾ ಕೈ ಹಿಡಿದು ಮೇಲೆತ್ತುವವರು ಒಬ್ಬರಾದ್ರೂ ಇರಲೇಬೇಕು. ಇಲ್ಲ ಅಂದ್ರೆ ಕಲಾವಿದರಿಗೆ ಒಳ್ಳೊಳ್ಳೆ ಅವಕಾಶಗಳಾದ್ರೂ ಸಿಗ್ತಾ ಇರಬೇಕು. ಇಂಪಾರ್ಟೆಂಟ್ ಅಂದ್ರೆ ಅದೃಷ್ಟವು ಅವಕಾಶಗಳಿಗೆ ತಕ್ಕಂತೆ ಜೊತೆಯಾಗಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಬಣ್ಣದ ಲೋಕದಿಂದ ಮರೆಯಾಗಿ ಬಿಡ್ತಾರೆ. ಇನ್ನು ಧಾರಾವಾಹಿಗಳ ನಾಯಕ ನಾಯಕಿಯರ ಪಾಡೂ ಸಹ ಇದೇ ಬಿಡಿ. ಈಗೀಗಂತೂ ಒಂದು ಸೀರಿಯಲ್ ಮುಗಿದ್ಮೇಲೆ ಮತ್ತೊಂದು ಧಾರಾವಾಹಿಗಳಲ್ಲಿ ಕಾಣಿಸ್ಕೊಳ್ಬೇಕು ಅಂದ್ರೆ ಬಹಳ ಟೈಮ್ ಹಿಡಿಯುತ್ತೆ. ಕೆಲವೊಬ್ಬ ನಟಿ ಮಣಿಯರು ನಟಿಸಿದ ಮೊದಲ ಧಾರಾವಾಹಿಯಲ್ಲೇ ನೋಡುಗರ ಮನಸ್ಸಿಗೆ ತೀರಾ ಹತ್ತಿರವಾಗಿ ಬಿಡ್ತಾರೆ. ಅವರ ನಟನೆ ಆಗಿರಬಹುದು ಅಥವಾ ಅವರ ವ್ಯಕ್ತಿತ್ವ ಆಗಿರಬಹುದು, ತುಂಬಾನೇ ಇಷ್ಟವಾಗಿ ಬಿಡುತ್ತೆ. ಅಂತಹ ನಟಿಯರಲ್ಲಿ ಕೃತಿಕಾ ಕೂಡ ಒಬ್ರು. ಆತ್ಮೀಯರೇ, ಬಾಲ ನಟಿಯಾಗಿ ಬಣ್ಣದ ಬದುಕಿಗೆ ಕಾಲಿಟ್ಟ ನಟಿ ಕೃತಿಕಾ ಕನ್ನಡ ಕಿರುತೆರೆ ಮತ್ತು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿರುವ ನಟಿ. ಮನೆಮಗಳು ಸೀರಿಯಲ್ ಮೂಲಕ ಮನೆ ಮಾತಾಗಿರುವ ಇವರು ಮಲೆನಾಡಿನವರು. ತಂದೆ ರವೀಂದ್ರ ಆಯುರ್ವೇದ ವೈದ್ಯರಾಗಿದ್ರು. ತಾಯಿ ಮೀನಾಕ್ಷಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿ. ಚಿಕ್ಕ ವಯಸ್ಸಲ್ಲೇ ತಂದೆಯನ್ನ ಕಳೆದುಕೊಂಡ ಕೃತಿಕಾ ತಾಯಿ ಮಡಿಲಲ್ಲೇ ಬೆಳೆದವರು. ಬಾಲ ನಟಿಯಾಗಿ ಜಿಂಬಾ ಸೀರಿಯಲ್ನಲ್ಲಿ ನಟಿಸಿದ್ದ ಕೃತಿಕಾ ಮನೆಮಗಳು ಸೀರಿಯಲ್ ಮೂಲಕ ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡ್ರು. ಬಳಿಕ ರಾಧಾ ಕಲ್ಯಾಣದ ರಾಧಿಕಾ ಪಾತ್ರ ಇವರಿಗೆ ಮತ್ತಷ್ಟು ಹೆಸರು ತಂದುಕೊಡ್ತು. ಮೊದಲು ಬಣ್ಣ ಹಚ್ಚಿದ್ದೆ ಜಿಂಬಾ ಧಾರಾವಾಹಿಯಲ್ಲಿ. ಇದಾದ ಮೇಲೆ ಉದಯ ಟಿವಿಯಲ್ಲಿ ಪ್ರಸಾರ ಆದ ಮನೆಮಗಳು ಧಾರಾವಾಹಿಯಲ್ಲೂ ರಾಧಿಕಾ ಕಾಣಿಸಿಕೊಂಡಿದ್ರು. ಸುಮಾರು 10 ವರ್ಷದ ಹಿಂದೆ ಪ್ರಸಾರ ಆಗ್ತಾ ಇದ್ದ ರಾಧಾ ಕಲ್ಯಾಣ ಧಾರಾವಾಹಿಯಲ್ಲಿ ಕೃತಿಕಾ ಅವರ ಜೋಡಿಯಾಗಿ ನಟ ಚಂದನ್ ಅಭಿನಯಿಸಿದ್ರು. ಎಂದಿಗೂ ಕೃತಿಕಾ ಅವರನ್ನ ಜನ ರಾಧಾ ಅಂತಾನೆ ಗುರುತಿಸೋದು. 2015ರಲ್ಲಿ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಕೃತಿಕಾ 63 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ರು. ಬಿಗ್ ಬಾಸ್ನಿಂದ ಬರ್ತಾ ಇದ್ದಂತೆ ಸೀದಾ ಸ್ಯಾಂಡಲ್ವುಡ್ಗೆ ಎಂಟ್ರಿ ಪಡೆದ್ರು. ಪಟ್ರೆ ಲವ್ಸ್ ಪದ್ಮ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ರು. ಇದಾದ ಬಳಿಕ ಶಾರ್ದುಲ ಅನ್ನೋ ಸಿನಿಮಾದಲ್ಲೂ ಪ್ರಮುಖ ಪಾತ್ರ ವಹಿಸಿದ್ರು. ಆತ್ಮೀಯರೇ, ಹೀಗೆ ಸಿನಿಮಾ ರಂಗದಲ್ಲಿ ಬ್ಯುಸಿಯಾಗಿದ್ದ ನಟಿ ಕೃತಿಕಾ ವಿಡಿಯೋ ಆಲ್ಬಮ್ಗಳಲ್ಲೂ ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಆಟ, ಕೆಂಗುಲಾಬಿ, ಲಿಫ್ಟ್ ಕೊಡ್ಲ, ರಾಜನಿವಾಸ, ಯಾರಿಗುಂಟು ಯಾರಿಗಿಲ್ಲ ಸಿನಿಮಾಗಳಲ್ಲೂ ಕಾಣಿಸ್ಕೊಂಡಿದ್ರು. ಆತ್ಮಿಕರೇ, ಈಗೀಗೆಲ್ಲ ಸೀರಿಯಲ್ ನಟಿಯರಿಗೆ ಅವಕಾಶ ಸಿಗೋದು ತುಂಬಾ ಕಮ್ಮಿ. ಒಂದು ಸೀರಿಯಲ್ ಮುಗೀತು ಅಂದ್ರೆ ಮತ್ತೊಂದು ಧಾರಾವಾಹಿಗೆ ಅವಕಾಶ ಸಿಗಬೇಕು ಅಂದ್ರೆ 2-3 ವರ್ಷ ಕಾಯಬೇಕು. ಒಂದು ಪಾತ್ರದ ಮೂಲಕ ಜನರಿಗೆ ಇಷ್ಟ ಆಗಿದ್ದವರು ಹೊಸ ಪಾತ್ರದ ಮೂಲಕ ಬಂದಾಗ ಅವರನ್ನ ಒಪ್ಕೊಳ್ಳೋದು ತುಂಬಾ ಕಷ್ಟ. ಇದಕ್ಕೆ ಎಕ್ಸಾಂಪಲ್ ತುಂಬಾ ಜನ ಇದ್ದಾರೆ. ಪಾರು ಧಾರಾವಾಹಿಯ ಮೋಕ್ಷಿತ, ಭವ್ಯ ಗೌಡ, ಗೌತಮಿ ಜಾಧವ್, ಅಮೃತ ಗೌಡ ಇವರೆಲ್ಲರೂ ಒಂದೊಂದು ಸೀರಿಯಲ್ ಮುಗಿಸಿ ವರ್ಷಗಳೇ ಆಗೋದ್ವು. ಈಗ ಅವಕಾಶ ಇಲ್ಲದೆ ತಮ್ಮದೇ ಹಾದಿ ಹುಡ್ಕೊಂಡಿದ್ದಾರೆ. ಕನ್ನಡದಲ್ಲಿ ಅವಕಾಶ ಕಡಿಮೆ ಆಗ್ತಾ ಇದ್ದಂತೆ ತೆಲುಗು, ತಮಿಳಿಗೆ ಹಾರ್ತಾರೆ. ಇದೇ ರೀತಿ ನಟಿ ಕೃತಿಕಾಗೂ ಆಗಿತ್ತು. ರಾಧಾ ಕಲ್ಯಾಣ ಸೀರಿಯಲ್ ಆದ್ಮೇಲೆ ಹೇಳ್ಕೊಳ್ಳುವಂತ ಪಾತ್ರ ಸಿಗಲೇ ಇಲ್ಲ. ಇತ್ತೀಚೆಗೆ ಜೀ ಕನ್ನಡದಲ್ಲಿ ಬಂದಿದ್ದ ಭೂಮಿಗೆ ಬಂದ ಭಗವಂತ ಅನ್ನೋ ಸೀರಿಯಲ್ನಲ್ಲಿ ಕೃತಿಕಾ ಪ್ರಮುಖ ಪಾತ್ರ ವಹಿಸಿದ್ರು. ಆದ್ರೆ ಅದು ಹೇಳ್ಕೊಳ್ಳೋ ಲೆವೆಲ್ಗೆ ಜನರಿಗೆ ರೀಚ್ ಆಗಿಲ್ಲ. ಹೀಗಾಗಿ ಧಾರಾವಾಹಿ ನಿಂತೋಯ್ತು. ಸದ್ಯಕ್ಕಂತೂ ಯಾವುದೇ ಸಿನಿಮಾ ಸೀರಿಯಲ್ನಲ್ಲೂ ಕಾಣಿಸ್ತಿಲ್ಲ. ಏನ್ ಮಾಡ್ತಿದಾರೋ ಅದರ ಸುಳಿವೂ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.